Hello friends, welcome back to my YouTube channel. So Bigg Boss updates ಕೊಡ್ತಾ ಇದ್ದೀನಿ ನನ್ನ ಚಾನಲ್ನಲ್ಲಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸೊ ಧನರಾಜ್ ಅವ್ರಿಗೆ ಒಂದು ಕ್ಯಾಪ್ಟನ್ ಕೊಟ್ಟಿರ್ತಾರೆ. ಕ್ಯಾಪ್ಟನ್ಸಿಯಲ್ಲಿ ಒಂದು ಟಾಸ್ಕ್ನ ಆಡ್ಸೋದಕ್ಕೆ ಕೊಟ್ಟಿರ್ತಾರೆ. ನಾಮಿನೇಟ್ ಯಾರ್ಯಾರಾಗಿರ್ತಾರೆ ಅವರು ಈ ಟಾಸ್ಕ್ನ ಆಡಬೇಕಾಗತ್ತೆ. ಸೊ ನಾಮಿನೇಷನಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಸೊ ಇದ್ರ ಕ್ಯಾಪ್ಟನ್ ಆಗಿ ಧನರಾಜ್ ಅವ್ರನ್ನ ಮಾಡಿರ್ತಾರೆ. ಸೊ ಇಲ್ಲಿ ಆಟ ಆಡಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ನ ಮಾಡ್ತಾರೆ ಜಗದೀಶ್ ಅವರು. ಏನು ಮಿಸ್ಟೇಕು, ಯಾಕೆ ಇವರಿಬ್ಬರು ಮಧ್ಯೆ ಜಗಳ ಆಯಿತು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡಿ. ಸೊ ಅಲ್ಲಿ ಒಂದು ಸ್ವಲ್ಪ ಜಗಳಗಳಾಗುತ್ತೆ. ಅದಾದಮೇಲೆ ಕನ್ಸೆಷನ್ ರೂಮ್ಗೆ ಕರೀತಾರೆ ಬಿಗ್ ಬಾಸು. ಧನರಾಜ್ ಬರ್ತಾರೆ, ಸಿಕ್ಕಾಪಟ್ಟೆ ಅಳ್ತಾ ಇರ್ತಾರೆ. ಸೊ ತುಂಬ ಬೇಜಾರಾಗಿರುತ್ತೆ, ಯಾಕಂದರೆ ಇವರು ಕಿರ್ಚಾಡಿರ್ತಾರೆ ಅಥವಾ ಕಾಮಿಡಿ ಮಾಡಿರ್ತಾರೆ. ಆ ಥರ ಇರೋದು ಇವ್ರಿಗೆ ಇಷ್ಟ ಆಗಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಬಿಗ್ ಬಾಸ್ ಕರೆದಾಗ ಈ ಥರ ಅಳ್ತಾ ಇರ್ತಾರೆ ಬಿಗ್ ಬಾಸ್ ಜೊತೆ ಹೇಳ್ಕೊಂಡು. ಅದಾದಮೇಲೆ ಟಾಸ್ಕ್ನ ಕರೆಕ್ಟಾಗಿ ಆಡ್ಸೋಕ್ಕಾಗಲಿಲ್ಲ, ನಾನು ಮಾಡೋಕ್ಕಾಗಲಿ ಮಾಡ್ಸೋಕ್ಕಾಗಲಿ ಅಂತ ಕೂಡ ಅಳ್ತಾ ಇರ್ತಾರೆ. ಸೊ ಎಲ್ಲೋ ಒಂದು ಕಡೆ ಬೇಜಾರಾಗಿರ್ಬೋದು ಅವ್ರಿಗೆ, ತು ನಂಗೆ ಯಾಕೆ ಬೇಕಿತ್ತಪ್ಪ ಇದೆಲ್ಲ. ಸೊ ಎಷ್ಟೇ ಸ್ಟ್ರಾಂಗ್ ವ್ಯಕ್ತಿ ಆದ್ರೂ ಕೆಲವೊಂದು ಟೈಮಲ್ಲಿ ನಮ್ಗೆ ಗೊತ್ತಿಲ್ಲದೆ ಮಾತಾಡಿರ್ತೀವಿ, ಅದು ಸ್ವಲ್ಪ ಹೊತ್ತು ಕುತ್ಕೊಂಡು ನೆನೆಸ್ಕೊಂಡಾಗ ನಮಗೆ ಬೇಜಾರಾಗುತ್ತೆ, ಈ ಥರ ಮಾತಾಡ್ಬಿಟ್ನಲ್ಲ ಅಂತ. ಸೊ ಅದೇ ರೀತಿ ಧನರಾಜ್ ಅವ್ರಿಗೆ ಆಗಿರೋದು. ಸೊ ಆದ್ದರಿಂದ ಧನರಾಜ್ ಅವರು ಅಳ್ತಾ ಇದ್ದಾರೆ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಮನೇಲಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.